ಬೃಂದಾವನ ಸೀರಿಯಲ್ನ ಪುಷ್ಪ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ನಿಜಕ್ಕೂ ಆಗಿರೋದು ಏನು, ಸಂಪೂರ್ಣವಾದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಕೊಡಲಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅದು ಬೃಂದಾವನ ಸೀರಿಯಲ್ಲು ಕಲರ್ಸ್ ಕನ್ನಡದಲ್ಲಿ ಪ್ರತಿದಿನ ರಾತ್ರಿ 8 ಗಂಟೆ ಸುಮಾರಿನಲ್ಲಿ ಪ್ರಸಾರವಾಗ್ತಿತ್ತು. ಸದ್ಯ ಈಗ ಈ ಸೀರಿಯಲ್ಲು ಇಲ್ಲಿಗೆ ಇನ್ನಿಲ್ಲ ಅಂತಲೂ ಕೂಡ ಹೇಳ್ಬೋದು. ಯಾಕೆಂದರೆ ಪುಷ್ಪ ಅವರ ಪಾತ್ರ ಇಲ್ಲಿ ಇನ್ನಿಲ್ಲವಾಗುತ್ತೆ. ಇನ್ನು ಇಲ್ಲ ಪುಷ್ಪ ಅವರ ಪಾತ್ರ ಮಾತ್ರ ಅಲ್ಲದೆ ಈ ಸೀರಿಯಲ್ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇದೇ ಜಾಗಕ್ಕೆ ಈಗ ನಿನಗಾಗಿ ಸೀರಿಯಲ್ಲು ಇದೇ ಮೇ 27ರಿಂದ ಪ್ರಾರಂಭವಾಗ್ತದೆ. ಅಂದರೆ ಮೇ 23ನೇ ತಾರೀಕಿಗೆ ಈ ಸೀರಿಯಲ್ ಕೊನೆಯ ಎಪಿಸೋಡ್ ಪ್ರಸಾರವಾಗಲಿದೆ ಅಂತಲೂ ಕೂಡ ಈಗ ಬಲ್ಲ ಮೂಲಗಳಿಂದ ಮಾಹಿತಿ ಬಂದಿದೆ. ಸದ್ಯ ಬೃಂದಾವನ ಸೀರಿಯಲ್ ಇಲ್ಲಿಗೆ ಮುಕ್ತಾಯವಾಗಿ ಪುಷ್ಪನ ಪಾತ್ರ ಇನ್ನಿಲ್ಲವಾಗಿ ಮಾಡ್ತಾರೆ. ಅಂದರೆ ಈ ಪುಷ್ಪ ಕೊನೆಯ ಸೆಳೆಯ ರೀತಿಯಲ್ಲಿ ಮಾಡಿದ್ದಾರೆ. ಅದರಂತೆ ಎರಡನೇ ಪ್ರೀತಿ ಮಾಡಿದಂಥ ಹುಡುಗಿಯನ್ನು ಈತ ಮದುವೆ ಆಗುತ್ತಾನೆ ಅಧಿಕೃತವಾಗಿ. ಸದ್ಯ ಇಲ್ಲಿ ಪುಷ್ಪ ಕೊನೆಯ ಸೆಳೆಯುತ್ತಾಳೆ. ಆ ಮೂಲಕ ಬೃಂದಾವನ ಸೀರಿಯಲ್ನ ಮುಕ್ತಾಯ ಮಾಡಲಿದ್ದಾರೆ ಎಂದು ಕೂಡ ಹೇಳಲಾಗುತ್ತೆ. ಸದ್ಯ ಈ ಸೀರಿಯಲ್ ಜಾಗ ಈಗ ನಿನಗಾಗಿ ಸೀರಿಯಲ್ ಕೂಡ ಈಗ ಬರ್ತಾ ಇದೆ. ಕೇವಲ 100-150 ಎಪಿಸೋಡ್ಗಳಿಗೆ ಬೃಂದಾವನ ಸೀರಿಯಲ್ ನಿಲ್ಲುವಂಥ ಸ್ಥಿತಿಗೆ ಬಂದಿದ್ದು ಕಾರಣ ನೋಡ್ತಾ ಹೋದರೆ ನಾಯಕ ನಟನನ್ನು ಬದಲಾವಣೆ ಮಾಡಿದ್ದು, ನಾಯಕ ನಟನನ್ನು ಜನ ಒಪ್ಪಿಕೊಳ್ಳದೆ ಇರೋದೇ ಇಲ್ಲಿಗೆ ದೊಡ್ಡ ಮಟ್ಟಿಗೆ ಸೀರಿಯಲ್ಗೆ ಹೊಡೆತವಾಯಿತು ಅಂತ ಹೇಳಲಾಗುತ್ತೆ.